ಆರ್ಡ್ರು ಬುಕ್ ಆಗಿರೋದು ನಾಗರಬಾವಿ. ಇದೇನಾ ನಾಗರಬಾವಿ? ಯಾರನ್ನಾರು ಕೇಳೋಣ, ಯಾರೋ ಇದ್ದಾರೆ. ಯಾಕೋ ಇದೇನಾ ನಾಗರಬಾವಿ?
ಯಾಕೋ ನಾಗರಬಾವಿ ಇದೇನಕ್ಕೋ?
ಬರೀ ಇಂಥದೆಯಾ.
ಇದೇನು ಕ್ಯಾಮ್ರಾ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ?
ಬೇಕಾಗುತ್ತೆ ಪ್ರೂಫ್ಗೆ, ಯೂಟ್ಯೂಬ್ಗೆ. ನೋಡಿ, ನಾರ್ಮಲ್ ಗಾಡಿಯವ್ರು ಯಾರೂ ಹೆಲ್ಮೆಟ್ ಸರಿಯಾಗಿ ಯೂಸ್ ಮಾಡಲ್ಲ. ಆದರೆ ಇಲ್ಲೊಬ್ಬರು ಯೂಲೋ ಗಾಡಿಗೂ ಹೆಲ್ಮೆಟ್ ಯೂಸ್ ಮಾಡ್ತಾಯಿದ್ದಾರೆ, ಅದೂ ಫುಲ್ ಹೆಲ್ಮೆಟು. ಅವ್ರ ಸೇಫ್ಟಿ ಎಷ್ಟು ಸೇಫ್ ಮಾಡ್ತಾಯಿದ್ದಾರೆ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರ್ಯಾಪಿಡೋ ಮತ್ತು ಓಲಾ ಫುಡ್ಡು ಮತ್ತು ಪಾರ್ಸಲ್ ಆರ್ಡ್ರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಪಾರ್ಟ್ ಟೈಮಲ್ಲಿ. ಇವತ್ತು ಫುಡ್ ಆರ್ಡ್ರು ಮತ್ತು ಪಾರ್ಸಲ್ ಆರ್ಡ್ರು ಜಾಸ್ತಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಮೊನ್ನೆ ಲಾಸ್ಟ್ ವಿಡಿಯೋದಲ್ಲಿ ಬಂದು ನಾನು ಫುಡ್ ಆರ್ಡ್ರು ಮತ್ತು ಪಾರ್ಸಲ್ ಆರ್ಡ್ರು ಮತ್ತು bike taxi ಮೂರೂ ಕೂಡ ಮಾಡಿದ್ದೆ. ಇವತ್ತು ನಾನು ರ್ಯಾಪಿಡೋ ಮತ್ತು ಓಲಾ ಎರಡೂ ಒಟ್ಟಿಗೆ ಆನ್ ಮಾಡ್ಕೊಂಡಿದ್ದೀನಿ. ಯಾವುದ್ರಲ್ಲಿ ಆರ್ಡ್ರ್ ಸಿಗುತ್ತೆ ಫಸ್ಟು ಅದರಲ್ಲಿ ಎಕ್ಸೆಪ್ಟ್ ಮಾಡ್ಕೊಂಡು ಹೋಗೋಣ ಅಂತ. ನೋಡೋಣ ಯಾವ್ದಾರು ಆರ್ಡ್ರು ಬರುತ್ತಾ ಫುಡ್ ಆರ್ಡರ್ ಅಂತ. ಪಾರ್ಸಲ್ ಆರ್ಡ್ರು ಬರ್ತಾಯಿದೆ, ಮೂರು ಕಿಲೋಮೀಟ್ರ್ ಪಿಕಪ್ಪೇ ಬರ್ತಾಯಿದೆ. ನಾಯಂಡಹಳ್ಳಿ ಡ್ರಾಪ್ ಅಂತೆ, ಬಸವೇಶ್ವರ ನಗರ ಪಿಕಪ್ ಮಾಡೋಣ. ಅರವತ್ತಾರು ರೂಪಾಯಿ ಇದೆ. ಮೂರು ಕಿಲೋಮೀಟ್ರು ಪರವಾಗಿಲ್ಲ, ಹೋಗ್ಬೋದು. ಒಂದು ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇದೆ ಏರಿಯಾದಲ್ಲಿ, ನಾರ್ಮಲ್ ಟೈಮಲ್ಲಿ ಹೋಗೋಕ್ಕಾಗಲ್ಲ. ಪಾರ್ಸಲು ಮತ್ತು ಫುಡ್ ಆರ್ಡರ್ಗೆ ಪ್ಲಸ್ ಫಿಫ್ಟೀನ್ ರುಪೀಸ್ ಅಂದ್ಬಿಟ್ಟು ಎಕ್ಸ್ಟ್ರಾ ಅಮೌಂಟ್ ತೋರಿಸ್ತಾ ಇರುತ್ತಲ್ಲ, ಅದು ನಿಮ್ಗೆ ಯಾರಿಗಾದ್ರು ಬರ್ತಾ ಇದೆಯಾ ಅಂತ ಕಮೆಂಟ್ ಮಾಡಿ. ನನಗೆ ಕಳೆದ ಒಂದು ತಿಂಗಳಿಂದ ಯಾವುದೂ ಅಮೌಂಟ್ ಆ ಥರ ಬರ್ತಾಯಿಲ್ಲ. ಇನ್ಸೆಂಟಿವ್ ಏನು ಅದು ತೋರಿಸ್ತಾ ಇದೆ, ಪ್ಲಸ್ ಫಿಫ್ಟೀನು ಅಂತ ಏನು ತೋರಿಸುತ್ತೆ ಅದು ಬರ್ತಾಯಿಲ್ಲ. ನಿಮ್ಗೆ ಯಾರಿಗಾದ್ರು ಬರ್ತಾಯಿದ್ರೆ ಕಮೆಂಟ್ ಮಾಡಿ. ನನಗೇನಿದೆ ಇನ್ಸೆಂಟಿವು ಒಂದು ಆರ್ಡ್ರಿಗೆ ಇಪ್ಪತ್ತು ಮತ್ತು ಇಪ್ಪತ್ತೈದು ಅದು ಬರ್ತಾಯಿದೆ. ಯಾರಿಗಾದ್ರು ಬರ್ತಾಯಿದ್ರೆ ಕಮೆಂಟ್ ಮಾಡಿ. ಪಿಕಪ್ ಲೊಕೇಶನ್ ಬಂದೆ, ಕಸ್ಟಮರ್ಗೆ ಕಾಲ್ ಮಾಡ್ತಾಯಿದ್ದೀನಿ. ಕಸ್ಟಮರ್ ನಂಬರೇ ಕರೆಕ್ಟ್ ಇಲ್ಲ ಅಂತ ಹೇಳ್ತೈತೆ. ಹೆಂಗೆ ಬುಕ್ ಮಾಡಿದ್ರು ನಂಬರ್ ಕರೆಕ್ಟ್ ಇಲ್ಲದೆ?
ବର୍ତ୍ତମାନ ଏହି ନମ୍ବରରେ
ಇನ್ಕಮಿಂಗ್ ಕಾಲ್ ಫೆಸಿಲಿಟಿ ಇಲ್ವಂತೆ ನೋಡಿ. ಈ ಥರ ಆಗೋಗುತ್ತೆ. ನಾವೇನಾದರೂ ಪಿಕಪ್ ಮಾಡೋಣ ಅಂತ ಬರ್ತೀವಿ, ಇಲ್ಲಿ ರೀಚೆಡ್ ಲೊಕೇಶನ್ ಕೊಡ್ತೀನಿ, ಮತ್ತು ಇಲ್ಲಿ ಮೆಸೇಜ್ ಮಾಡೋಕ್ಕೇನಾದ್ರು ಆಪ್ಷನ್ ಇದೆಯಾ ನೋಡ್ತೀನಿ ರೀ. ಓ, ಈ ಪಾರ್ಸಲ್ ಆರ್ಡ್ರಲ್ಲಿ ಮೆಸೇಜ್ ಮಾಡೋ ಆಪ್ಷನ್ ಇಲ್ಲ, ಓನ್ಲಿ ಕಾಲ್ ಮಾತ್ರ ಕನೆಕ್ಟ್ ಮಾಡಬೇಕು. ಹೆಂಗೆ ಇವಾಗ ಕಾಲ್ ಮಾಡೋದು ಅವ್ರಿಗೆ? ಮಯಾರ ಮಯಾರ ಏನೋ ಹಾಕಿದ್ದಾರೆ, ಮಯಾರ ಅಂತ. ಓಕೆ, ಇದೆ ಅನಿಸುತ್ತೆ. ಕಾಲ್ ಮಾತ್ರ ರಿಸೀವ್ ಮಾಡ್ತಾಯಿಲ್ಲ. ಹೋಗಿ ಪಿಕಪ್ ಮಾಡ್ಕೊಬರೋಣ.
Sir Ola parcel. ಹಾಂ,
ಯಾವುದು ನೇಮು?
ಇದು ನಾಯಂಡಹಳ್ಳಿಗೆ ಬುಕ್ ಆಗಿದೆಯಲ್ಲ, ನಿಶಾ ರಾಮಮೂರ್ತಿ.
ನಿಶಾನ. ಅದು ನಾಲ್ಕು ಲೆಹೆಂಗಾ ಪ್ಯಾಕ್ ಮಾಡಿ.
ಅವ್ರ ಫೋನ್ ರೀಚಾರ್ಜ್ ಮಾಡಿಲ್ಲ, ನಾನು ಬಂದು ಇಲ್ಲಿ ಕಾಲ್ ಮಾಡ್ತಾಯಿದ್ದೀನಿ.
ಕಾಲ್ ಹೋಗ್ತಾ ಇಲ್ಲ ಅವರಿಗೆ. ಇದೇನು ಕ್ಯಾಮ್ರೆಲ್ಲ ಹಾಕೊಂಡ್ಬಿಟ್ಟಿದ್ದೀರಾ?
ಬೇಕಾಗುತ್ತೆ ಪ್ರೂಫ್ಗೆ, ಯೂಟ್ಯೂಬ್ಗೆ.
ಯೂಟ್ಯೂಬ್ ಮಾಡ್ತೀರಾ?
ಹಾಂ ಹೌದು, ಇಪ್ಪತ್ತೇಳು ಸಾವಿರ.
ಎಷ್ಟದು? ಎರಡು ಸಾವಿರ.
O T P?
ಅವ್ರದ್ದೇ ಅದು, ಅವರೇ ಬುಕ್ ಮಾಡಿ.
ಹಾಂ, ಅವ್ರ ಕಾಲ್ ರೀಚ್ ಆಗ್ತಾಯಿಲ್ಲ. ಮತ್ತೆ
ನಾನು ಫೋನ್ ಮಾಡ್ತೀನಿ.
ನಾವು ಬಟ್ಟೆ ಕೊಟ್ಟರು, ಫೋನೇ not reachable ಮಾಡ್ಕೊಬಿಟ್ಟಿದ್ದಾರೆ. ವಾಟ್ಸಪ್ಪಲ್ಲಿ ಕಾಲ್ ಮಾಡಿ ಅಂತ ಇದ್ದಾರೆ. ನಮಗೆ ಎಲ್ಲರಿಗೂ ವಾಟ್ಸಪ್ಪಲ್ಲಿ ಕಾಲ್ ಮಾಡೋಕ್ಕಾಗುತ್ತಾ? ಕಸ್ಟಮರು ಯಾರು ಇರ್ತೀರ ಅವ್ರು ತಿಳ್ಕೊಬೇಕು. ನಾರ್ಮಲ್ ನಂಬರಲ್ಲಿ ಮಾಡೋಕ್ಕೆ ಕಷ್ಟ, ವಾಟ್ಸಪ್ಪಲ್ಲಿ ಬೇರೆ ಕಾಲ್ ಮಾಡಬೇಕು. ಅರವತ್ತಾರು ರೂಪಾಯಿ ಕೊಡ್ತಾಯಿದ್ದಾನೆ ಅಂದರೆ ಕಿಲೋಮೀಟ್ರಿಗೆ ಹತ್ತು ರೂಪಾಯಿ ಕೊಡ್ತಾಯಿದ್ದಾನೆ. ಈ ಥರ ಬ್ಯಾಗ್ ಕೊಟ್ಟರೆ ಹೆಂಗಪ್ಪ, ಎಲ್ಲ ಕಾಸ್ಟ್ಲಿ ಬಟ್ಟೆಗಳು. ಬನ್ನಿ ಡ್ರಾಪ್ ಲೊಕೇಶನ್ಗೆ ಹೋಗೋಣ. ಓಲಾದಲ್ಲಿ ಪಾರ್ಸಲ್ ಆರ್ಡ್ರು ಫುಲ್ ಕಮ್ಮಿ ಅಮೌಂಟ್ ಬರುತ್ತೆ, ಅದಕ್ಕೆ ಬೇಜಾರು ಎತ್ಕೊಳ್ಳೋಕ್ಕೆ. ಆದರೂ ಡ್ಯೂಟಿ ಮಾಡಲೇಬೇಕಲ್ಲ, ಅದರಿಂದ ಎತ್ಕೊಳ್ತೀವಿ. ಇವ್ರು ಏನಂದರೆ ಓಲಾ ಪಾರ್ಸಲಲ್ಲಿ ನೂರ ಹದಿನೆಂಟು ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತೆ ಇಪ್ಪತ್ತು ಕಿಲೋಮೀಟ್ರ್ವರೆಗೂ. ಅಂದರೆ ಹತ್ತು ಕಿಲೋಮೀಟ್ರ್ ಬಂದರೂ ನೂರ ಹದಿನೆಂಟು ರೂಪಾಯಿಯೇ, ಮತ್ತು ಹದಿನೈದು ಬಂದರು, ಹದಿನೇಳು ಬಂದರು, ಮತ್ತು ಇಪ್ಪತ್ತು ಬಂದ್ರೂ ನೂರ ಹದಿನೆಂಟು ರೂಪಾಯಿ ಫಿಕ್ಸ್ ಅಮೌಂಟ್ ಕೊಟ್ಬಿಡ್ತಾರೆ. ಆ ಅಮೌಂಟ್ ಕೊಟ್ಟರೆ ಏನು ವರ್ಕೌಟ್ ಆಗುತ್ತೆ ಹೇಳಿ? ಮತ್ತು ಇನ್ನೂ ಹತ್ತು ಕಿಲೋಮೀಟ್ರ್ ಒಳಗಿದ್ದರೆ ಕಿಲೋಮೀಟ್ರಿಗೆ ಹತ್ತು ರೂಪಾಯಿ ಲೆಕ್ಕ ಇದು ಮಾಡ್ತಾರೆ. ಮತ್ತು ಹದಿನೈದು ಕಿಲೋಮೀಟ್ರಿಗೆ ನೂರೈವತ್ತು ಕೊಡ್ಬೇಕು ಲೆಕ್ಕ, ನೂರ ಹದಿನೆಂಟು ರೂಪಾಯಿ ತೋರಿಸುತ್ತೆ. ಇಪ್ಪತ್ತು ರೂಪಾಯಿ ಕಮಿಷನ್ ಕೊಡೋದು ಬಿಡಿ. ಆ ಥರ ನೋಡಿದಾಗ ಕೆಲವು ಆರ್ಡ್ರುಗಳು ಎತ್ತದೇ ಬೇಜಾರು. ನೂರ ಹದಿನೆಂಟು ರೂಪಾಯಿ ಫಿಕ್ಸ್ ಮಾಡಿಬಿಟ್ಟಿರ್ತಾನೆ, ಯಾಕಂದರೆ ಕಸ್ಟಮರ್ಗೆ ನಮ್ಮ ಹತ್ರನೇ ಡಿಸ್ಕೌಂಟ್ ಕೊಟ್ಕೊಡ್ ಕೊಡಿಸ್ತಾನೆ ಅಂತ ಅನಿಸುತ್ತೆ. ಯಾರ್ಯಾರಿಗೆ ಆ ಥರ ತೋರಿಸಿದೆ ಅನ್ನೋದನ್ನ ಕಮೆಂಟ್ ಮಾಡಿ ನೋಡಿ. ನಾರ್ಮಲ್ ಗಾಡಿಯವ್ರು ಯಾರೂ ಹೆಲ್ಮೆಟ್ ಸರಿಯಾಗಿ ಯೂಸ್ ಮಾಡಲ್ಲ, ಆದರೆ ಇಲ್ಲೊಬ್ಬರು ಯೂಲೋ ಗಾಡಿಗೂ ಹೆಲ್ಮೆಟ್ ಯೂಸ್ ಮಾಡ್ತಾಯಿದ್ದಾರೆ, ಅದೂ ಫುಲ್ ಹೆಲ್ಮೆಟು. ಅವ್ರ ಸೇಫ್ಟಿ ಎಷ್ಟು ಸೇಫ್ ಮಾಡ್ತಾಯಿದ್ದಾರೆ ನೋಡಿ. ಎಲ್ಲರೂ ಹೆಲ್ಮೆಟ್ ಧರಿಸಿ ಸೇಫ್ಟಿಯಾಗಿ ಓಡಾಡಿ ನೋಡಿ. ಇದಕ್ಕೆ ಹೆಲ್ಮೆಟ್ ಹಾಕೋ ಅಗತ್ಯ ಏನಿಲ್ಲ, ಆದರೂ ಹೆಲ್ಮೆಟ್ ಹಾಕೊಂಡಿದ್ದಾರೆ. ಅವರೆಲ್ಲರೂ ಹೆಲ್ಮೆಟ್ ಹಾಕಲ್ಲ. ಗುಡ್ ಬ್ರೋ, ಹೆಲ್ಮೆಟ್ ಹಾಕಿರೋದಕ್ಕೆ. ಓಕೆ, ಡ್ರಾಪ್ ಲೊಕೇಶನ್ ರೀಚ್ ಆಗಿದ್ದೀನಿ, ಕಾಲ್ ಮಾಡೋಣ ಅವ್ರಿಗೆ. ಇದೇ ಲೊಕೇಶನ್ ತೋರಿಸ್ತಿದೆ. ಓಕೆ, ನೀವು ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಿದ್ದೀರಾ? ಹಾಂ ಕರೆಕ್ಟ್, ನಿಮ್ಮ ಫೋನ್ ಆನಲ್ಲೇ ಇದೆ, ಸಿಮ್ ಏನೋ ವರ್ಕ್ ಆಗ್ತಾಯಿಲ್ಲ ಅನಿಸುತ್ತೆ.
ಮಿಸ್ ಕಾಲ್ ಬಂದಿದೆ, ನಿಮ್ದೇನೋ ಪ್ರಾಬ್ಲಮ್? ಲೇಟ್ ಕಾಲ್ಸ್ ಎಲ್ಲ ಬರ್ತಿದೆ.
ಅರವತ್ತಾರು ರೂಪಾಯಿಗೆ ಮೂವತ್ತೈದು ಪೈಸೆ ಟಿ ಡಿ ಎಸ್ ಕಟ್ ಮಾಡ್ಕೊಬಿಟ್ಟಿದ್ದಾನೆ. ಇಪ್ಪತ್ತು ರೂಪಾಯಿ ಕಮಿಷನ್ ಕೊಡ್ತಾರೆ, ಅಂದರೆ ಎಂಬತ್ತೈದು ರೂಪಾಯಿ ಆಗುತ್ತೆ ಈ ಆರ್ಡ್ರಿಗೆ. ಈ ಆರ್ಡ್ರು ಲಾಸು, ಯಾಕಂದರೆ ಆರು ಕಿಲೋ ಆರು ಕಿಲೋಮೀಟ್ರಿಗೆ ಕಿಲೋಮೀಟ್ರಿಗೆ ಹತ್ತು ರೂಪಾಯಿ ಓಕೆ, ಆದರೆ ಪಿಕಪ್ ಮೂರು ಕಿಲೋಮೀಟ್ರ್ ಇತ್ತು. ಏನು ಮಾಡೋಕ್ಕಾಗಲ್ಲ, ಆರ್ಡ್ರು ಯಾವುದು ಸಿ ಇಲ್ಲ ಅಂದ್ಬಿಟ್ಟು ಪಾರ್ಸಲ್ ಆರ್ಡ್ರು ಪಿಕ್ ಎಕ್ಸೆಪ್ಟ್ ಮಾಡಿಕೊಂಡೆ. ಇವಾಗ ನೋಡೋಣ ನೆಕ್ಸ್ಟ್ ಆರ್ಡ್ರು ಎಲ್ಲಿಗೆ ಸಿಗುತ್ತೆ ಅಂತ. ರ್ಯಾಪಿಡೋದಲ್ಲಿ ಆಫ್ ಮಾಡಿಬಿಟ್ಟಿದೆ, ಇವಾಗ ಮತ್ತೆ ಆನ್ ಮಾಡ್ಕೊಳ್ತೀನಿ. ಅದರಲ್ಲಿ ಯಾವ್ದಾದ್ರು ಫುಡ್ ಆರ್ಡ್ರು ಬೀಳ್ಬೋದು. ಇವಾಗ ನಾಯಂಡಹಳ್ಳಿ ಹತ್ರ ಇದ್ದೀನಿ. ಇಲ್ಲಿಂದ ಆರ್ಡ್ರು ಏನು ಸಿಗುತ್ತೆ ನೋಡೋಣ, ಯಾವ ಕಡೆಗೆ ಸಿಗುತ್ತೆ ಅಂತ. ಇವಾಗ ಟೈಮ್ ಬಂದು ಕರೆಕ್ಟಾಗಿ ನಾಲ್ಕೂವರೆ, ಆರು ಗಂಟೆ ಆರೂವರೆವರೆಗೂ ಮಾಡೋಣ. ಮುನ್ನೂರು ರೂಪಾಯಿ ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ನೋಡೋಣ ಎಷ್ಟಾಗುತ್ತೆ ಅಂತ. ಓಕೆ, ಇವಾಗ ರ್ಯಾಪಿಡೋದಲ್ಲಿ ಫುಡ್ ಆರ್ಡ್ರ್ ಬಂದಿದೆ, ಮೂವತ್ತೆರಡು ರೂಪಾಯಿ ಅಂತ ತೋರಿಸ್ತಾ ಇದ್ದಾನೆ. ಇಲ್ಲೇ ಪಿಕಪ್ ಲೊಕೇಶನ್ ಬಂದು ಲಸ್ಸಿ ಶಾಪ್ ಅಂತೆ, ನಾಗರಬಾವಿ. ಲಸ್ಸಿ ಶಾಪ್ ಬಂದಿದ್ದೀನಿ. ರ್ಯಾಪಿಡೋ ಫುಡ್ಡು ಪಿಕಪ್ ಮಾಡೋಣ. ಅರೈವ್ಡ್. ವೆಯ್ಟಿಂಗ್ ಟೈಮೇ ನಾಲ್ಕು ನಿಮಿಷ ಇದೆ. ಕೇಳೋಣ ರೆಡಿ ಇದೆಯಾ ಅಂತ ಅವ್ರ ಹತ್ರ. Sir nine three seven two, ಐದು ನಿಮಿಷ ರೆಡಿ ಆಗುತ್ತೆ, ವೆಯ್ಟ್ ಮಾಡಿ ಅಂತ ಇದ್ದಾರೆ. ಮೂವತ್ತ್ನಾಲ್ಕು ರೂಪಾಯಿ ಪ್ಲಸ್ ವೆಯ್ಟಿಂಗ್ ಚಾರ್ಜ್ ಅಂತ ಹಾಕಿದ್ದಾರೆ. ಅಂದರೆ ನಾಲ್ಕು ನಿಮಿಷ ಟೈಮ್ ಕೊಟ್ಟಿದ್ದಾರೆ. ಆ ನಾಲ್ಕು ನಿಮಿಷದ ಮೇಲೆ ಏನಾದರೂ ರೀಚ್ ಆಯಿತು ಅಂದರೆ ಒಂದು ನಿಮಿಷಕ್ಕೆ ಐವತ್ತು ಪೈಸಾ ಇನ್ಕ್ರೀಸ್ ಆಗುತ್ತೆ. ಅಂದರೆ waiting charge up to twenty ಮಿನಿಟ್ಸ್ವರೆಗೂ ನಮಗೆ ವೆಯ್ಟಿಂಗ್ ಚಾರ್ಜ್ ಕೊಡ್ತಾ ಇರ್ತಾರೆ. ಇದರಲ್ಲಿ ಫುಡ್ ಫೋಟೋ ಬೇರೆ ಹಾಕ್ಬೇಕು ಇದರಲ್ಲಿ. ಪೈಸಾ ಡ್ರಾಪ್ ಲೊಕೇಶನ್ ಇಲ್ಲಿಂದ ಎರಡೂವರೆ ಕಿಲೋಮೀಟ್ರ್ ಇದೆ. ಮೂವತ್ತ್ನಾಲ್ಕು ರೂಪಾಯಿ ಪ್ಲಸ್ ವೆಯ್ಟಿಂಗ್ ಚಾರ್ಜ್ ಕೊಡ್ತಾಯಿದ್ದಾರೆ. ವೆಯ್ಟಿಂಗ್ ಏನು ಒಂದು ಐದು ನಿಮಿಷ ವೆಯ್ಟಿಂಗ್ ಮಾಡಿದ್ದೀನಿ. ನೋಡೋಣ ಎಷ್ಟು ಕೊಡ್ತಾರೆ, ಬನ್ನಿ ನೋಡೋಣ. Thank you. ಮೂವತ್ತೈದು ರೂಪಾಯಿ ಕೊಟ್ಟಿದ್ದಾನೆ ನೋಡಿ. ವೆಯ್ಟಿಂಗ್ ಚಾರ್ಜು ಒಂದೂವರೆ ರೂಪಾಯಿ ಕೊಟ್ಟಿದ್ದಾರೆ. ಅಂದರೆ ಮೂರು ನಿಮಿಷ ವೆಯ್ಟ್ ಮಾಡಿದ್ದೀನಿ ಎಕ್ಸ್ಟ್ರಾ ಅಂತ ತೋರಿಸ್ತಾ ಇದೆ. ಓಕೆ, ಇವಾಗ ಓಲಾ ಫುಡ್ ಆರ್ಡ್ರ್ ಬಿದ್ದಿದೆ, ನೂರ ಇಪ್ಪತ್ತೆಂಟು ರೂಪಾಯಿ, ಆರೂವರೆ ಕಿಲೋಮೀಟ್ರಿಗೆ ಬಿದ್ದಿದೆ. ಪಿಕಪ್ ಬಂದು ಒಂದೂವರೆ ಕಿಲೋಮೀಟ್ರು ಇಲ್ಲೇ. ಆರ್ಡ್ರು ಬುಕ್ ಆಗಿರೋದು ನಾಗರಬಾವಿ. ಇದೇನಾ ನಾಗರಬಾವಿ? ಯಾರನ್ನಾರು ಕೇಳೋಣ, ಯಾರೋ ಇದ್ದಾರೆ. ಯಾಕೋ ಇದೇನಾ ನಾಗರಬಾವಿ?
ಯಾಕೋ
ಏ ಮೂದೇವಿ, ಎದುರುಗಡೆ.
ಓ ಓಕೆ, ಇದೆ ಅಂತೆ ನಾಗರಬಾವಿ, ಬನ್ನಿ ಹೋಗೋಣ. ಪಿಕಪ್ ಲೊಕೇಶನ್ ಬಂದಿದ್ದೀನಿ, ಫೈವ್ ಸ್ಟಾರ್ ಚಿಕನ್ನು. ಬನ್ನಿ, five star chicken leg piece ನೋಡೋಣ. ಚಿಕನ್ ಲೆಗ್ ಪೀಸ್ ಯೂಟರ್ನ್ ಮಾಡ್ಕೋಬೇಕು, ಒಂದು ಕಿಲೋಮೀಟರ್ ಹೋಗ್ಬೇಕು, ಅದಕ್ಕೆ ರೋಡ್ ಹಂಗೆ ಕ್ರಾಸ್ ಮಾಡೋಣ ಅಂತ ಬಂದಿದ್ದೀನಿ. Sir double seven six five. Okay ಆಯಿತು. ಓಲಾದಲ್ಲಿ ಬರೋ ಆರ್ಡ್ರೆಲ್ಲ ಮ್ಯಾಜಿಕ್ ಪಿಂದು. ಮ್ಯಾಜಿಕ್ ಪಿನ್ ಇಲ್ಲ ಅಂದರೆ ಇವ್ರದ್ದೇ ಓ ಎನ್ ಡಿ ಸಿ ಅಂತ ಇದೆ, ಮರ್ಜ್ ಆಗಿದ್ದಾರೆ. ಎರಡು ಆರ್ಡ್ರ್ ಬರುತ್ತೆ, ಮ್ಯಾಜಿಕ್ ಪಿನ್ ಅಥವಾ ಓ ಎನ್ ಡಿ ಸಿ. ಇದು magic pin order. Magic pin O N D C ಇವಾಗ ಬೆಳೀತಿರೋ ಕಂಪ್ನಿ ಅಲ್ವಾ, ಅದಕ್ಕೆ ಜಾಸ್ತಿ ಡಿಸ್ಕೌಂಟ್ ಕೊಡ್ತಾರೆ. ಮತ್ತು ಯಾರು ಡೆಲಿವರಿ ಬಾಯ್ಸ್ ಇರ್ತಾರೆ ಅವ್ರಿಗೂ ಜಾಸ್ತಿ ಅರ್ನಿಂಗ್ಸ್ ಕೊಡ್ತಾರೆ. ಡ್ರಾಪ್ ಲೊಕೇಶನ್ನು ಆರೂವರೆ ಕಿಲೋಮೀಟ್ರ್ ಇದೆ. ರಿಂಗ್ ರೋಡಲ್ಲಿ ಹೋದರೆ ಏಳುವರೆ ಕಿಲೋಮೀಟ್ರ್ ಬರುತ್ತೆ. ಒಳಗಡೆ ಗಲ್ಲಿಯಿಂದ ಹೋಗೋಣ. ಓಲಾದಲ್ಲಿ ಯಾರಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇ ವಿ ಬೈಕೇ ಇರಬೇಕು ಅಂತ ಏನಿಲ್ಲ, ಓಲಾ ಗಾಡಿನೇ ತೊಗೊಂಡು ಓಡಿಸ್ಬೇಕು ಅಂತ ಏನಿಲ್ಲ. ಪೆಟ್ರೋಲ್ ಗಾಡೀಲೂ ಕೂಡ ಜಾಯ್ನ್ ಆಗ್ಬೋದು. ನಿಮ್ಗೇನಾದ್ರು ಜಾಯ್ನ್ ಆಗಬೇಕು ಅಂದರೆ ಪ್ಲೇಸ್ಟೋರಲ್ಲಿ ಓಲಾ ಡ್ರೈವರ್ ಅಂತ ಒಂದು ಆ್ಯಪ್ ಇದೆ, ಅಲ್ಲಿ ಹೋಗ್ಬಿಟ್ಟು ಡೌನ್ಲೋಡ್ ಮಾಡಿಕೊಂಡು ನೀವು ನಿಮ್ಮ ಏನೇನು ಡಾಕ್ಯುಮೆಂಟ್ಸ್ ಇದೆ, ಗಾಡಿ ಡಾಕ್ಯುಮೆಂಟ್ಸು, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಎಲ್ಲ ಅಪ್ಲೋಡ್ ಮಾಡಿ ಪೆಟ್ರೋಲ್ ಗಾಡಿಲೂ ಕೂಡ ನೀವು ಕೆಲಸ ಮಾಡ್ಬೋದು ಓಲಾ ಗಾಡೀಲಿ. ಇ ವಿ ಬೈಕ್ಗಿಂತ ಪೆಟ್ರೋಲ್ ಗಾಡಿಗೆ ಜಾಸ್ತಿ ಅಮೌಂಟ್ ಕೊಡ್ತಾನೆ ಸ್ವಲ್ಪ. ಒನ್ ಫೋರ್ ಡಬಲ್ ಒನ್ ಜೀರೋನಾ? Okay, thank you sir. Four double one zero. ಈ ಆರ್ಡ್ರಿಗೆ ನೋಡಿ ನೂರ ಇಪ್ಪತ್ತೆಂಟು ರೂಪಾಯಿ ಎಂಬತ್ತೈದು ಪೈಸೆ ಕೊಟ್ಟಿದ್ದಾರೆ. ಆದರೆ ಆ್ಯಕ್ಚುಲಿ ಇದು ನೂರ ನಲ್ವತ್ನಾಲ್ಕು ರೂಪಾಯಿ ಐವತ್ತು ಪೈಸೆ ಈ ಮ್ಯಾಜಿಕ್ ಪಿನ್ಗೆ ಚಾರ್ಜ್ ಮಾಡೋದು ಇವರು ಓಲಾದವರು, ಅಷ್ಟು ಅಮೌಂಟ್ ಚಾರ್ಜ್ ಮಾಡ್ತಾರೆ. ನಮಗೆ ಕೊಡೋದು ನೂರ ಇಪ್ಪತ್ತೆಂಟು ರೂಪಾಯಿ ಐವತ್ತೆಂಟು ಎಂಬತ್ತೈದು ಪೈಸೆ. ಇದು ಆರೂವರೆ ಕಿಲೋಮೀಟ್ರ್ ಡ್ರಾಪು ನೋಡಿದ್ರಲ್ಲ, ಇನ್ಫಾರ್ಮೇಷನ್ ಹಾಕಿದ್ದಾರೆ ನೋಡಿ. ಎರಡು ಕಿಲೋಮೀಟ್ರುವರೆಗೂ ನಿಮಗೆ ಅರವತ್ತೈದು ರೂಪಾಯಿವರೆಗೂ ಕೊಡ್ತಾರೆ, ಅರವತ್ತ್ನಾಲ್ಕು ರೂಪಾಯಿ ಐವತ್ತು ಪೈಸೆ ಅಂತ ತೋರಿಸಿದ್ದಾರೆ. ಆಫ್ಟರ್ ಟೂ ಕಿಲೋಮೀಟರ್ಸು ಒಂದು ಕಿಲೋಮೀಟ್ರಿಗೆ ಹನ್ನೊಂದು ರೂಪಾಯಿ ಕೊಡ್ತಾರೆ. ಓ, ಜಾಸ್ತಿನೇ ಇದೆ ಗುರು. ರ್ಯಾಪಿಡೋದಲ್ಲಿ ನೀವು ಏಳು ರೂಪಾಯಿ ಏನೋ ಕೊಡ್ತಾರೆ ಫುಡ್ ಆರ್ಡ್ರಿಗೆ, ಇದರಲ್ಲಿ ಜಾಸ್ತಿ ಇದೆ, ಹನ್ನೊಂದು ರೂಪಾಯಿ ಇದೆ. ಇಲ್ಲಿ ನೋಡ್ಬೋದು, ಬೇಕಾದ್ರೆ ಸ್ಕ್ರೀನ್ ಶಾಟು ಹಾಕಿರ್ತೀನಿ ಸೈಡಲ್ಲಿ ನೋಡ್ಕೊಳ್ಳಿ. ಓಲಾದಲ್ಲಿ ಮತ್ತು ರ್ಯಾಪಿಡೋದಲ್ಲಿ ಫುಡ್ ಆರ್ಡ್ರಿಗೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಬರೋಲ್ಲ, ಯಾಕಂದರೆ ಎಲ್ಲ ಆನ್ಲೈನಲ್ಲೇ ಪೇ ಆಗಿರುತ್ತೆ. ಎಲ್ಲದರಲ್ಲೂ ಇದರಲ್ಲಿ ಕ್ಯಾಶ್ ಆನ್ ಡೆಲಿವರಿ ಬರೋದೇ ಇಲ್ಲ. ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಮಾಡ್ತಾಯಿದ್ದವ್ರಿಗೆ ಕ್ಯಾಶ್ ಆನ್ ಡೆಲಿವರಿ ಬಂದಿರುತ್ತೆ, ಆದರೆ ಈ ಥರ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ಗಳಲ್ಲಿ almost all cash on delivery ಕೊಡೋಲ್ಲ.
ಇದರಲ್ಲೆಲ್ಲ ಆನ್ಲೈನಲ್ಲೇ ಪೇಮೆಂಟ್ ಆಗೋಗಿರುತ್ತೆ, ಕಸ್ಟಮರ್ ಮೊದಲೇ ಪೇಮೆಂಟ್ ಮಾಡಿಬಿಟ್ಟಿರ್ತಾರೆ. ಓಕೆ, ಇಲ್ಲಿಂದ ಆರ್ಡ್ರು ಸಿಗೋ ಡೌಟು, ನೋಡೋಣ. ಆನ್ the way ಹೋಗ್ತಾ ಸಿಕ್ಕಿದ್ರೆ ಇವತ್ತಿನ ಟಾರ್ಗೆಟ್ ರೀಚ್ ಆಗ್ಬೋದು. ಇವಾಗ ಟೋಟಲ್ಲು ಓಲಾದಲ್ಲಿ ಎರಡು ಆರ್ಡ್ರು, ರ್ಯಾಪಿಡೋದಲ್ಲಿ ಎರಡು ಆರ್ಡ್ರ್ ಆಗಿದೆ. ಎಷ್ಟೆಷ್ಟಾಗಿದೆ ಅಂತ ನೋಡ್ಬಿಡೋಣ. ಮುನ್ನೂರು ರೂಪಾಯಿ ಟಾರ್ಗೆಟ್ ಇರೋದು ನಂದು. ಇವಾಗ ಸೆಲ್ಫಿ ಕೇಳ್ತಾ ಇದ್ದಾನೆ. ಡೈಲಿ ಒಂದು ಸಲ ಓಲಾದಲ್ಲಿ ಸೆಲ್ಫಿ ಕೇಳ್ಬಿಡ್ತಾರಪ್ಪ. ಓಲಾದಲ್ಲಿ ಎರಡು ಆರ್ಡ್ರಿಗೆ ನೂರ ತೊಂಬತ್ನಾಲ್ಕು ಆಗಿದೆ. ಇನ್ಸೆಂಟಿವ್ ಬಂದು ಎರಡು ಆರ್ಡ್ರಿಗೆ ನಲ್ವತ್ತು ರೂಪಾಯಿ ಕೊಟ್ಟಿದ್ದಾನೆ. ರ್ಯಾಪಿಡೋದಲ್ಲಿ ನೋಡೋಣ, ಎರಡು ಆರ್ಡ್ರ್ ಮಾಡಿದ್ದೀನಿ, ಅದರಲ್ಲಿ ಎಷ್ಟು ಬಂದಿದೆ. ತೊಂಬತ್ತಾರು ರೂಪಾಯಿ ಆಗಿದೆ. ಓಕೆ, ಮುನ್ನೂರು ರೂಪಾಯಿ ನನಗೆ ರೀಚ್ ಆಗಿದೆ ಎರಡರಿಂದ ಸೇರಿ. ನೋಡೋಣ, ಆನ್ the way ಹೋಗ್ತಾ ಇವಾಗ ಆರ್ಡ್ರ್ ಸಿಕ್ಕಿದ್ರೆ ನಾನ್ನೂರು ರೂಪಾಯಿ ಆಗೋಗ್ತಾ ಇವತ್ತಿನ ಟಾರ್ಗೆಟ್ ಅನಿಸುತ್ತೆ. ಬನ್ನಿ, ಇನ್ನೊಂದು ಆರ್ಡ್ರ್ ಸಿಕ್ಕಿದ ಮೇಲೆ ನಿಮಗೆ ಸಿಗ್ತೀನಿ. ಓಕೆ, ಇಲ್ಲಿಂದ ರ್ಯಾಪಿಡೋ ಆರ್ಡ್ರ್ ಸಿಕ್ಕಿದೆ ಒಂದು. ಬನ್ನಿ ಹೋಗಿ ಪಿಕಪ್ ಮಾಡೋಣ. ಒಂದು ಕಿಲೋಮೀಟ್ರ್ ಇದೆ ಪಿಕಪ್ಪು. ಸ್ವಲ್ಪ ಮುಂದೆ ಬಂದೆ, ಹಾಗೇನೆ ರಿಟರ್ನ್ ಬರ್ತಾಯಿದೆ ಆರ್ಡ್ರು. ಮತ್ತೆ ರಿಟರ್ನ್ ಹೋಗಿ ಪಿಕಪ್ ಮಾಡ್ಕೊಬರ್ಬೇಕು. ಹತ್ತು ಕಿಲೋಮೀಟ್ರ್ ಡ್ರಾಪ್ ಇದೆ, ವಿಜಯನಗರಕ್ಕೆ ಡ್ರಾಪ್ ಇದೆ. ವಿದ್ಯಮಾನ್ಯ ನಗರದಿಂದ ವಿಜಯನಗರಕ್ಕೆ ಡ್ರಾಪು ಅವ್ರದ್ದು. ಹೋಗಿ ಬನ್ನಿ, ಅವ್ರನ್ನ ಪಿಕಪ್ ಮಾಡೋಣ. ಒಂದು ಕಿಲೋಮೀಟ್ರ್ ಪಿಕಪ್ ಬಂದಿದೆ. ರ್ಯಾಪಿಡೋದಲ್ಲಿ ಕಮಿಷನ್ ಹೋಗುತ್ತೆ. ಇದು ಲಾಸ್ಟ್ ಆರ್ಡ್ರ್ ಮಾಡ್ತಾ ಇರೋದು ನಾನು. ಲಾಸ್ಟ್ ಆರ್ಡ್ರಿಗೆ ಕಮಿಷನ್ ತಗೊಳ್ತಾನೆ. ಯಾಕಂದರೆ ಲಾಸ್ಟ್ ಆರ್ಡ್ರು bike taxi ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಹೋಗೋ ರೂಟ್ಗೆ ಬರೀ ಎಲ್ಲ ಬೈಕ್ ಟ್ಯಾಕ್ಸಿನೇ ಬೀಳ್ತೈತೆ ಅವಾಗಿಂದ. ಈ ಒಂದು ಆರ್ಡ್ರು ಮಾತ್ರ ಇವಾಗ bike taxi ಮಾಡ್ತಾಯಿದ್ದೀನಿ. ಇನ್ನು ಉಳಿದು ನಾಲ್ಕು ಆರ್ಡ್ರೆಲ್ಲ ಪಾರ್ಸಲ್ಲು ಮತ್ತು ಫುಡ್ ಆರ್ಡ್ರೇ ಮಾಡಿರೋದು. ಏನು ಮಾಡೋಕ್ಕಾಗಲ್ಲ, ಟೈಮಲ್ಲಿ ಯಾವ್ದು ಸಿಗುತ್ತೆ, ನಮ್ಮ ಅನುಕೂಲಕ್ಕೆ ಯಾವ್ದು ಸಿಗುತ್ತೆ ಆ ಆರ್ಡ್ರನ್ನೇ ಮಾಡಬೇಕಾಗುತ್ತೆ. ಆ O T P
Eight double two six.
eight double two six, ವಿಜಯನಗರನಾ? Okay, ಒಂದು ನಿಮಿಷ ತಿರ್ಸ್ಕೊಳ್ತೀನಿ. ಹೊಡ್ಲಾ?
ಓಕೆ, ಆನ್ಲೈನ್ ಪೇಮೆಂಟ್ ಮಾಡಿದ್ದಾರೆ. ನೋಡೋಣ ಎಷ್ಟು ಅಮೌಂಟ್ ಬರುತ್ತೆ ಅಂತ. ಎಪ್ಪತ್ತೇಳು ರೂಪಾಯಿ ಬಂದಿದೆ ನೋಡಿ. ಫುಡ್ ಆರ್ಡ್ರ್ ಬರ್ತಾಯಿದೆ. ಆಫ್ ಮಾಡೋಣ, ಸಾಕು ಇವತ್ತಿನ ಟಾರ್ಗೆಟು. ಎಪ್ಪತ್ತೇಳು ರೂಪಾಯಿ ಬಂದಿದೆ. ಆರೂವರೆ ಕಿಲೋಮೀಟ್ರು, ಅಯ್ಯೋ ಆರೂವರೆ ಕಿಲೋಮೀಟ್ರು. ನೆಕ್ಸ್ಟು ಓಲಾದಲ್ಲಿ ನೂರ ತೊಂಬತ್ತ ನಾಲ್ಕು ಲೆಕ್ಕ ಹಾಕೋಣ. ನೂರ ತೊಂಬತ್ನಾಲ್ಕು ಪ್ಲಸ್ ನೂರ ನೂರ ಎಪ್ಪತ್ನಾಲ್ಕು ಮುನ್ನೂರ ಅರವತ್ತೆಂಟು ಪ್ಲಸ್ಸು ನಲ್ವತ್ತು ರೂಪಾಯಿ ಇನ್ಸೆಂಟಿವ್ ಬರ್ತಾಯಿದೆ ಓಲಾದಲ್ಲಿ. ರ್ಯಾಪಿಡೋದಲ್ಲಿ ಏನು ಇನ್ಸೆಂಟಿವ್ ಇಲ್ಲ. ನಾನ್ನೂರ ಎಂಟು ರೂಪಾಯಿ ಇವತ್ತಿನ ಟಾರ್ಗೆಟ್ ಮುಗೀತು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಯಾರಾದರೂ ಡೆಲಿವರಿ ಜಾಬ್ ಮಾಡಬೇಕು ಅಂತ ಅನ್ನೋರಿಗೆ ಯಾರಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಬ್ಬರು ಪ್ರಶ್ನೆ ಕೇಳಿದರು, ಯಾವ ಝೋನಲ್ಲಿ ನೀವು ಬ್ರೋ ಕೆಲಸ ಮಾಡೋದು ಅಂತ. ಝೋನ್ ಅಂತ ಏನು ಫಿಕ್ಸ್ ಇಲ್ಲ ಇದಕ್ಕೆ. ರ್ಯಾಪಿಡೋ ಮತ್ತು ಓಲಾಗೆಲ್ಲ ಆಲ್ ಓವರ್ ಬೆಂಗಳೂರು ಎಲ್ಲಿ ಬೇಕಾದರೂ ಕೆಲಸ ಮಾಡ್ಬೋದು. ಸರ್ಕಲಲ್ಲಿ ಬೆಂಗಳೂರು ಅಂತ ಏನು ಸರ್ಕಲ್ ಇರುತ್ತೆ ಅದರೊಳಗೆ. ಮತ್ತು ಇದರಲ್ಲಿ ಆರ್ಡ್ರನ್ನ ರಿಜೆಕ್ಟ್ ಮಾಡ್ಬೋದು ಅಂತ ಕೇಳಿದರು. ನೀವು ಎಷ್ಟು ಆರ್ಡ್ರನ್ನಾದರೂ ರಿಜೆಕ್ಟ್ ಮಾಡ್ಕೊಳ್ಳಿ ಓಲಾದಲ್ಲಿ ಮತ್ತು ರ್ಯಾಪಿಡೋದಲ್ಲಿ. ಆದರೆ ಎಕ್ಸೆಪ್ಟ್ ಮಾಡೋದ್ಮೇಲೆ ನೀವು ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ ಜಾಸ್ತಿ. ಈ ಥರ ಆರ್ಡ್ರ್ ಬಂದ ತಕ್ಷಣ ಎಕ್ಸೆಪ್ಟ್ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡೋಕ್ಕೆ ಹೋಗಬೇಡಿ. ಓಲಾದಲ್ಲಿ ಬಂದು ನೀವು ಕ್ಯಾನ್ಸಲ್ ಮಾಡ್ಬೋದು, ಆದರೆ ನೆಕ್ಸ್ಟು ಡೇ ಆರ್ಡ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ರ್ಯಾಪಿಡೋದಲ್ಲಿ ನೀವೇನಾದರೂ bike taxi parcel order pick ಮಾಡಿಕೊಂಡು ನೀವೇನಾದ್ರು ಕ್ಯಾನ್ಸಲ್ ಮಾಡಿದ್ರೆ ಮೂರು ಚಾನ್ಸಸ್ ಇರುತ್ತೆ. ಅದಾದಮೇಲೆ ನೀವು ಕ್ಯಾನ್ಸಲ್ ಮಾಡೋ ಚಾನ್ಸಸ್ ಇರೋಲ್ಲ. ಇದಿಷ್ಟಾಗಿತ್ತು ಓಲಾ ಮತ್ತು ರ್ಯಾಪಿಡೋ ಪಾರ್ಸಲ್ ಮತ್ತು bike taxi ಬಗ್ಗೆ ವಿಡಿಯೋ. ವಿಡಿಯೋ I hope ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. Have a nice day. Bye bye, take care. ನಾನು ನಿಮ್ಮ ಪ್ರೀತಿಯ ರಘು.